ಶ್ರೀರಂಗ ಗೋಶಾಲೆ ಪ್ರಾರಂಭೋತ್ಸವ ಕಾಲಜ್ಞಾನಿ ಗುರೂಜಿ ಆಶ್ರಮದಲ್ಲಿ ಸಂಭ್ರಮ ಸಡಗರ ಮನೆ ಮಾತಾಗಿದೆ. ನೂತನವಾಗಿ ನಿರ್ಮಿತವಾಗಿರುವ ಗೋಶಾಲೆ ಗುರು ಶಿಷ್ಯರ ಸಂಬಂಧದ ಬಾಂಧವ್ಯ ಹೆಚ್ಚಿಸುವಂತ ಆಶ್ರಮ ಇದು. ಶ್ರೇಷ್ಠ ಗುರುವಿನ ಅಡಿಯಲ್ಲಿ ನಡೀತಾ ಇರುವಂತಹ ಆಶ್ರಮ ಇದು. ಗುರು ಶಿಷ್ಯರ ಸಂಬಂಧದ ಬಾಂಧವ್ಯ ಹೆಚ್ಚಿಸೋ ಆಶ್ರಮ ಇದು. ಕಾಲಜ್ಞಾನಿ ಗುರೂಜಿಯ ವಾಸಸ್ಥಾನದ ಶ್ರೀ ಕ್ಷೇತ್ರ ಇದು. ಅನೇಕ ಯಜ್ಞ ಯಾಗಾದಿಗಳು ನಡೆಯುವಂಥ ಪುಣ್ಯಕ್ಷೇತ್ರ ಇದು. ತಮಸಿ ಗುರು ಪರಂಪರಾ ಆಶ್ರಮ ಕಾಲಜ್ಞಾನಿ ಗುರೂಜಿ. ಕಾಲಜ್ಞಾನಿಯ ಪ್ರತಿಯೊಂದು ಕಾಲಜ್ಞಾನ ಇಲ್ಲೇ ಪುಟಿತಾ ಇದೆ. ಕಷ್ಟಗಳನ್ನು ನಿವಾರಿಸುವ ಬಹಳ ಶಕ್ತಿಯುತವಾದಂಥ ಕ್ಷೇತ್ರ ಇದು. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ ಸಂಭ್ರಮಾಚರಣೆ, ಪೂಜೆ, ಕೈಂಕರ್ಯಗಳು.
ಅದೇನು ಗೊತ್ತಾ, ಹೈಟ್ ಆದ್ರೆ ಹುಳ ಹುಟ್ಟಿ ಬರಲ್ಲ ಅಂತ. ಅದಕ್ಕೆ ಅದು ಕೂಡ ಹೈಟ್ ಇಟ್ಟಿದ್ವಿ, ಅದು ಮುಚ್ತೀವಿ.
ಎಲ್ಲ ಕೆಲವು ಕೈ ಬಿಡಬೇಕು.
ಹಾ, ಇಲ್ಲ, ಅದು ಮಲ್ಕೊಂಡ್ಬಿಡುತ್ತೆ ಹಂಗೆ.
ಹಾಗಂತೀರಾ?
ಅದೇನು ಗೊತ್ತಾ, ಹೈಟ್ ಆದ್ರೆ ಹುಳ ಹುಟ್ಟಿ ಬರಲ್ಲ, ಅದಕ್ಕೆ ಅದು ಕೂಡ ಹೈಟ್ ಇಟ್ಟಿದ್ವಿ, ಮುಚ್ತೀವಿ.
ಎಲ್ಲ ಕೆಲವು.
ಹಾ, ಇಲ್ಲ, ಅದು ಮಲ್ಕೊಂಡ್ಬಿಡುತ್ತೆ ಹಂಗೆ.
ನಾವು ತತ್ವಮಸಿ ಗುರು ಪರಂಪರಾ ಆಶ್ರಮದ ಗೋಶಾಲೆ ಉದ್ಘಾಟನೆಗೆ ಬಂದಿದ್ದೀವಿ ಇವತ್ತು. ಶ್ರೀರಂಗ ಗೋಶಾಲೆ ಅಂತ ಹೆಸರಿಟ್ಟಿದ್ದಾರೆ. ಗುರುಗಳು ದನಗಳಿಗೋಸ್ಕರ ಹೊಸ ಗೋಶಾಲೆ ಕಟ್ಟಿದ್ದಾರೆ. ಅದು ಬೇರೆ ಗೋಶಾಲೆಗಿಂತ ಡಿಫ್ರೆಂಟ್ ಇದೆ. ಇನ್ ಕೇಸ್ ಇಲ್ಲಿ ಯಾರಾದರೂ ಅವರು ಆಶ್ರಮದಲ್ಲಿ ಯಾರು ಇಲ್ಲ ಅಂತ ಅಂದರೂ ಕೂಡ ಹತ್ತು ಹದಿನೈದು ದಿವಸ ಗೋ ಗೋಗಳು ತಮ್ಮಷ್ಟಕ್ಕೆ ನೀರು ಹುಲ್ಲು ಎಲ್ಲ ತಿಂದ್ಕೊಂಡು ಆರಾಮ ಇರ್ಬೋದು. ಈ ಆಶ್ರಮ ಬೇರೆ ಆಶ್ರಮಗಿಂತ ತುಂಬ ಡಿಫ್ರೆಂಟ್ ಆಗಿದೆ. ಗುರುಗಳು ಅಂದ್ರೆ ಬೇರೆ ಆಶ್ರಮ ಅಂತಂದ್ರೆ ಅವರು ಶಿಷ್ಯಂದ್ರಿಗೋಸ್ಕರ ಅಥವಾ ಭಕ್ತಾದಿಗಳಿಗೋಸ್ಕರ ತಮ್ಮ ಜೀವನ ಮುಡಿಪಾಗಿಟ್ಟಿದ್ದಾರೆ. ಏನೇ ಕಷ್ಟ ಬಂದ್ರೂ ಅವರಿಗೆ ತಾನು ಕಷ್ಟ ತಗೊಂಡು ಕೊಂಡು ಭಕ್ತಾದಿಗಳಿಗೆ ತಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕೆ ತುಂಬಾ ಸಹಾಯ ಮಾಡ್ತಾರೆ. ಬೇರೆ ಆಶ್ರಮಗಳಿಗಿಂತ ತುಂಬಾ ಡಿಫ್ರೆಂಟ್ ಆಗಿ ಕಾಣುತ್ತೆ. ಅಲ್ಲಿ ಇಲ್ಲಿನ ವಾತಾವರಣ ತುಂಬಾ ಲೈಕ್ ನೇಚರ್ ಮಿಡ್ಲಲ್ಲಿ, ಬೆಟ್ಟ ಗುಡ್ಡಗಳ ಮಿಡ್ಲಲ್ಲಿ ಆಶ್ರಮ ಇದ್ದು ಚೆನ್ನಾಗಿ ಲೈಕ್ ಮತ್ತೆ ಮತ್ತೆ ಬರಬೇಕು ಅಂತ ಮನಸ್ಸಿಗೆ ಒಂದು.
ಈ ದಿನ ಸಪ್ತಮತಿ ಗುರು ಪರಂಪರಾ ಸಂಸ್ಥಾನದ ರಂಗ ಗೋಶಾಲೆ ಉದ್ಘಾಟನೆ. ಸಾಮಾನ್ಯವಾಗಿ ಎಲ್ಲ ಕಡೆ ಆಶ್ರಮಗಳಿರ್ತವೆ. ಇಲ್ಲಿರೋ ಆಶ್ರಮ ಬೇರೆ, ಇಲ್ಲಿರೋ ಗುರುಗಳೇ ಬೇರೆ. ಪ್ರತಿಯೊಬ್ಬರಿಗೂ ಏನು ಅನುಕೂಲವಾಗಬೇಕು ಮಾಡಿಕೊಡ್ತಾರೆ ಗುರುಗಳು. ಶಿಷ್ಯಂದ್ರನ್ನ ಮಕ್ಕಳಂತೆ ಅವರು ಬೆಳೆಸ್ತಾರೆ. ಅದೇ ರೀತಿ ಶಿಷ್ಯಂದ್ರು ಕೂಡ ಗುರುಗಳಿಗೆ ಭಕ್ತಿಯಿಂದ ನಮಸ್ತಾರೆ. ಹಸುಗಳು ಕೂಡ ಅದೇ ರೀತಿ ತುಂಬ ಜಾಗರೂಕತೆಯಿಂದ ಬೆಳೆಸ್ತಾ ಇದ್ದಾರೆ. ಹಸುಗಳಾಗಿರ್ಬೋದು, ನಾಯಿಗಳಾಗಿರ್ಬೋದು, ಯಾವುದೇ ಒಂದು ಪ್ರಾಣಿ ಪ್ರಾಣಿ ಪಕ್ಷಿ ಆಗಲಿ ತುಂಬ ಲೆಕ್ಕಾಚಾರದಾಗ ಬೆಳೆಸ್ತಾರೆ ಗುರುಗಳು. ಸ್ವಂತ.
ಶ್ರೀರಂಗ ಗೋಶಾಲೆ ಪ್ರಾರಂಭೋತ್ಸವ ಆಗಿರೋದು ಕಾಲಜ್ಞಾನಿ ಗುರೂಜಿ ಆಶ್ರಮದಲ್ಲಿ ಇವತ್ತು ಸಂಭ್ರಮ ಸಡಗರ ಮನೆ ಮಾತಾಗಿತ್ತು. ನೂತನವಾಗಿ ನಿರ್ಮಾಣವಾಗಿರುವಂತಹ ಗೋಶಾಲೆ ಇದು. ಗುರು ಮತ್ತು ಶಿಷ್ಯರನ್ನ ಅವರ ಸಂಬಂಧದ ಬಾಂಧವ್ಯವನ್ನು ಹೆಚ್ಚಿಸುವಂಥ ಆಶ್ರಮ ಅಂತಲೇ ಇದನ್ನು ಗುರುತಿಸ್ತಾರೆ ಜನ. ಶ್ರೇಷ್ಠ ಗುರುವಿನ ಅಡಿಯಲ್ಲಿ ಇಂಥದ್ದೊಂದು ಆಶ್ರಮ ನಡೀತಾ ಇದೆ. ಕಾಲಜ್ಞಾನಿ ಗುರೂಜಿಯ ವಾಸಸ್ಥಾನದ ಶ್ರೀ ಕ್ಷೇತ್ರ ಇದು. ಅನೇಕ ಯಜ್ಞ ಯಗಾದಿಗಳು ನಡೆಯುವಂಥ ಪುಣ್ಯಕ್ಷೇತ್ರ. ತಮಸಿ ಗುರು ಪರಂಪರೆಯ ಆಶ್ರಮ ಇದು. ಕಾಲಜ್ಞಾನಿ ಗುರೂಜಿ ಕಾಲಜ್ಞಾನಿಯ ಪ್ರತಿಯೊಂದು ಕಾಲಜ್ಞಾನ ಇಲ್ಲೇ ಪುಟ್ಟಿದ್ದು ಬರ್ತಾ ಇದೆ. ಕಷ್ಟಗಳನ್ನು ನಿವಾರಿಸುವ ಬಹಳ ಶಕ್ತಿಯುತ ಕ್ಷೇತ್ರ ಇದು. ಇಂಥ ಕ್ಷೇತ್ರದಲ್ಲಿ ಇವತ್ತು ಗೋಶಾಲೆ ಆರಂಭ ಆಗಿದೆ.